ಒಂದ್ ಕಡೆ ಕಾಳಸಂತೆಯಲ್ಲಿ ಅಕ್ಕಿ ಮಾರೋರ್ ಜಾಲಿ ಜಾಲಿಯಾಗಿದ್ದಾರೆ. ನ್ಯಾಯಬೆಲೆ ಅಂಗಡಿ ಮುಂದೆ ನಿಂತಿರುವ ಜನ ಮುಂದ್ ಏನ್ ಮಾಡೋದು ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ತು ಕೂರೋ ಪರಿಸ್ಥಿತಿ. ಬಹುತೇಕ ರೇಷನ್ ಅಂಗಡಿಗಳ ಮುಂದೆ ಅಕ್ಕಿ ಇಲ್ಲ, ಸ್ಟಾಕ್ ಇಲ್ಲ ಅನ್ನೋ ರೀತಿಯ ಬೋರ್ಡ್ಗಳೇ ರಾರಾಜಿಸ್ತಾ ಇದೆ. ರಾಜ್ಯ ಸರ್ಕಾರದ ಕಡೆಯಿಂದ ದುಡ್ಡು ಕೊಡ್ತಿಲ್ಲ, ಮತ್ತೊಂದ್ ಕಡೆ ಅಕ್ಕಿನೂ ಇಲ್ಲ. ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತಂದವ್ರು ಒಂದ್ ಕೆಜಿ ಕೂಡ ಕೊಡ್ತಾ ಇಲ್ಲ ಅಂತ ಹೇಳಿ ಜನ ಹಿಡಿಶಾಪ ಹಾಕ್ತಾ ಇದ್ದಾರೆ. ಎಲ್ಲಿ ಹೋಗ್ತಿದೆ ಹಾಗಾದ್ರೆ ಬಡವರ ಹೊಟ್ಟೆ ಸೇರ್ಬೇಕಾಗಿದ್ದ ಅಕ್ಕಿಯನ್ನು ಪ್ರಶ್ನೆಯನ್ನ ಹೊತ್ತು republic kannada ಈ ಬಗ್ಗೆ ತನಿಖಾ ವರದಿಗಾರಿಕೆಯನ್ನ ಪ್ರಾರಂಭ ಮಾಡಿದಾಗ ನಮಗೆ ಸೆರೆ ಸಿಕ್ಕಿರುವ ದೃಶ್ಯಗಳು ಬಹಳ ಕ್ಲಿಯರ್ ಆಗಿ ಹೇಳ್ತಾ ಇದೆ. ಬಿಪಿಎಲ್ ಕಾರ್ಡ್ದಾರರಿಗೆ ಸಿಗಬೇಕಾಗಿದ್ದ ಅಕ್ಕಿ ಕಳ್ಳರ ಹೊಟ್ಟೆ ತುಂಬಿಸ್ತಾ ಇದೆ, ಕಳ್ಳರ ಜೋಬು ತುಂಬಿಸ್ತಾ ಇದೆ ಅಂತ ಹೇಳಿ. ನನ್ನ ಕಲೀಗ್ ದೀಪ್ತಿ ತೋಳ್ಪಾಡಿ ನ್ಯಾಯಬೆಲೆ ಅಂಗಡಿಗಳ ಮುಂದೆ ಯಾವ ರೀತಿ ಇದೆ ಪರಿಸ್ಥಿತಿ ಅನ್ನೋದ್ರ ಒಂದು ಪ್ರತ್ಯಕ್ಷ ವರದಿಯನ್ನ ನೀಡಿದ್ದಾರೆ, ಗಮನಿಸಿ.
ಗ್ಯಾರಂಟಿ ಯೋಜನೆಯಿಂದ ಸರ್ಕಾರ ಕೈ ಸುಟ್ಕೊಂಡಿದೆ ಅನ್ನೋ ಆರೋಪದ ಮಧ್ಯೆ ಇದೀಗ ಅನ್ನಭಾಗ್ಯದಡಿ ಪಡಿತರರಿಗೆ ಕೊಡಬೇಕಾಗಿದ್ದಂತಹ ಅಕ್ಕಿ ಕೂಡ ವಿತರಣೆ ಮಾಡೋದಕ್ಕೆ ಸರ್ಕಾರಕ್ಕೆ ಕಷ್ಟವಾಗಿದೆ. ಸಾಕಷ್ಟು ಅನ್ನಭಾಗ್ಯ ಕೇಂದ್ರಗಳಲ್ಲಿ, ಪಡಿತರ ಕೇಂದ್ರಗಳಲ್ಲಿ ಇವತ್ತು ಅಕ್ಕಿ ಸ್ಟಾಕ್ ಇಲ್ಲ ಅಂತ ಹೇಳಿ ಬೋರ್ಡ್ಗಳನ್ನ ಹಾಕಿರುವಂತದ್ದು. ಈ ಭಾಗವಾಗಿ ನಾನು ಮಲ್ಲೇಶ್ವರಂನಲ್ಲಿರುವಂತಹ ಒಂದು ಪಡಿತರ ಕೇಂದ್ರದ ಬಳಿ ಇದ್ದೀನಿ. ಇಲ್ಲೂ ಕೂಡ ಒಂದು ಬೋರ್ಡ್ ನ ಹಾಕೋ ಮೂಲಕ ಅಕ್ಕಿ ಸ್ಟಾಕ್ ಇಲ್ಲ, ಬುಧವಾರದಿಂದ ವಿತರಣೆನ ಮಾಡ್ತೀವಿ ಅಂತ ಹೇಳಿ ಒಂದು ಮನವಿಯನ್ನ, ಒಂದು ಚೀಟಿಯನ್ನ ಅದರ ಮುಂಭಾಗನೇ ಅಂಟಿಸಿರುವಂತದ್ದು. ಪ್ರಮುಖವಾಗಿ ಮಂಡ್ಯ, ಶಿವಮೊಗ್ಗ ಹಾಗೆ ಬೆಂಗಳೂರು ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಅನ್ಯ ಅನ್ನಭಾಗ್ಯ ಯೋಜನೆಯಡಿ ಹಂಚಿಕೆ ಮಾಡಲಾಗ್ತಿದ್ದಂತಹ ಅಕ್ಕಿಗೆ ಕೊರತೆ ಉಂಟಾಗಿದೆ. ಹೀಗಾಗಿ ಸಾಕಷ್ಟು ಪಡಿತರ ವಿತರಣಾ ಕೇಂದ್ರಗಳ ಮುಂದೆ ಸ್ಟಾಕ್ ಇಲ್ಲ ಅನ್ನೋ ಒಂದು ಫಲಕವನ್ನ ಅಂಟಿಸಲಾಗಿದೆ. ಆಹಾರ ಇಲಾಖೆಯಿಂದ ಅಂತ್ಯೋದಯ ಮತ್ತೆ ಬಿಪಿಎಲ್ ಕಾರ್ಡ್ ಫಲಾನುಭವಿಗಳಿಗೆ ಮಾರ್ಚ್ನಲ್ಲಿ ಹಂಚಿಕೆ ಆಗಬೇಕಾಗಿದ್ದಂತಹ ನಾಲ್ಕು ಪಾಯಿಂಟ್ ಮೂರು ಲಕ್ಷ ಮೆಟ್ರಿಕ್ ಟನ್ ಅಕ್ಕಿ ಏನಿತ್ತು ಈಗಾಗಲೇ ರಾಜ್ಯದ ಎಲ್ಲಾ ಪಡಿತರ ವಿತರ ವಿತರಣಾ ಕೇಂದ್ರಗಳಿಗೆ ರವಾನೆ ಮಾಡಲಾಗಿದೆ. ಮಾರ್ಚ್ ಹನ್ನೊಂದರಿಂದಲೇ ಆಹಾರ ಧಾನ್ಯಗಳ ವಿತರಣೆ ಆರಂಭ ಕೂಡ ಆಗಿದೆ. ಆದ್ರೆ ಒಂದೆರಡು ದಿನಗಳಲ್ಲೇ ಪಡಿತರ ವಿತರಣಾ ಕೇಂದ್ರಗಳ ಮುಂದೆ ಅಕ್ಕಿ ಇಲ್ಲ ಅನ್ನೋ ಒಂದು ಫಲಕವನ್ನ ಹಾಕಲಾಗಿದೆ ಅಂತ ಹೇಳಿ ಗ್ರಾಹಕರು ಆರೋಪಿಸಿದ್ದಾರೆ. ಅದಕ್ಕೆ ಪುಷ್ಟಿ ಕೊಡುವಂತೆ ಎಲ್ಲ ಈ ಒಂದು ಪಡಿತರ ಕೇಂದ್ರಗಳ ಮುಂದೆ ಅಕ್ಕಿ ಸ್ಟಾಕ್ ಇಲ್ಲ ಅನ್ನೋ ಒಂದು ಬೋರ್ಡ್ ನ ಹಾಕಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಕೇಳಿದಂತಹ ಸಂದರ್ಭದಲ್ಲಿ ಏನು ಇದೆಲ್ಲ ತೊಂದರೆ ಆಗ್ತಾ ಇದೆ ಅಂತ ನೋಡುವಂತಹ ಸಂದರ್ಭದಲ್ಲಿ ಫೆಬ್ರವರಿ ಮಾಹೆಯ ಹೆಚ್ಚುವರಿ ಏನು ಐದು ಕೆಜಿ ಅಕ್ಕಿ ಇದೆ, ಅದನ್ನ ಮಾರ್ಚ್ ತಿಂಗಳಲ್ಲೇ ಕೊಡಬೇಕು ಅಂತ ಹೇಳಿ ಬಂದಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಮಾರ್ಚ್ ತಿಂಗಳ ಹತ್ತು ಕೆಜಿ ಅಕ್ಕಿ ಜೊತೆ ಫೆಬ್ರವರಿಯ ಐದು ಕೆಜಿ ಅಕ್ಕಿಯನ್ನ ಸೇರಿಸಿ ಪ್ರತಿ ಫಲಾನುಭವಿಗಳಿಗೆ ಒಟ್ಟು ಹದಿನೈದು ಕೆಜಿ ಅಕ್ಕಿಯನ್ನ ವಿತರಣೆ ಮಾಡಲಾಗಿದೆ. ಇದಕ್ಕೆ ಇದರಿಂದ ಅವಧಿಗೂ ಮುನ್ನ ಅಕ್ಕಿ ದಾಸ್ತಾನು ಖಾಲಿ ಆಗಿದೆ ಅನ್ನೋ ಒಂದು ವಿಚಾರ ಗೊತ್ತಾಗ್ತಾ ಇದೆ. ಮತ್ತೊಂದ್ ಕಡೆ ಈಗಾಗಲೇ ರಾಜ್ಯ ಸರ್ಕಾರ ಬೇಡಿಕೆ ಇರುವಷ್ಟು ಅಕ್ಕಿಯನ್ನ ಸರಬರಾಜು ಮಾಡುವಂತೆ ಭಾರತೀಯ ಆಹಾರ ನಿಗಮಕ್ಕೂ ಕೂಡ ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡಲಾಗಿದೆ, ಹಣ ಕೂಡ ಪಾವತಿ ಮಾಡಲಾಗಿದೆ. ಇನ್ನೆರಡು ಮೂರು ದಿನಗಳಲ್ಲಿ ಅಕ್ಕಿ ಸ್ಟಾಕ್ ತರಿಸ್ತೀವಿ ಅಂತ ಹೇಳಿ ಸರ್ಕಾರ, ಆಹಾರ ಇಲಾಖೆ ಪ್ರಮುಖವಾಗಿ ಹೇಳ್ತಾ ಇರುವಂತದ್ದು. ಒಟ್ನಲ್ಲಿ ಮಾರ್ಚ್ ತಿಂಗಳ ಆರಂಭದಲ್ಲೇ ಪಡಿತರದ ಅಕ್ಕಿಯನ್ನ ಕೊಂಡ್ಕೊಳ್ಬೇಕು ಅಂತಹ ಬರುವಂತಹ ಗ್ರಾಹಕರಿಗೆ ಅಕ್ಕಿ ಇಲ್ಲದೆ ಇವತ್ತು ಪರದಾಟವನ್ನ ನಡೆಸ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ದೀಪಕ್ ಜೊತೆ ದೀಪ್ತಿ ತೋಳ್ಪಾಡಿ, republic kannada, ಬೆಂಗಳೂರು.
ಒಂದ್ ಕಡೆ ಕಾಳಸಂತೆಯಲ್ಲಿ ಅಕ್ಕಿ ಮಾರೋರ್ ಜಾಲಿ ಜಾಲಿಯಾಗಿದ್ದಾರೆ. ನ್ಯಾಯಬೆಲೆ ಅಂಗಡಿ ಮುಂದೆ ನಿಂತಿರುವ ಜನ ಮುಂದ್ ಏನ್ ಮಾಡೋದು ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ತು ಕೂರೋ ಪರಿಸ್ಥಿತಿ. ಬಹುತೇಕ ರೇಷನ್ ಅಂಗಡಿಗಳ ಮುಂದೆ ಅಕ್ಕಿ ಇಲ್ಲ, ಸ್ಟಾಕ್ ಇಲ್ಲ ಅನ್ನೋ ರೀತಿಯ ಬೋರ್ಡ್ಗಳೇ ರಾರಾಜಿಸ್ತಾ ಇದೆ. ರಾಜ್ಯ ಸರ್ಕಾರದ ಕಡೆಯಿಂದ ದುಡ್ಡು ಕೊಡ್ತಿಲ್ಲ, ಮತ್ತೊಂದ್ ಕಡೆ ಅಕ್ಕಿನೂ ಇಲ್ಲ. ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತಂದವ್ರು ಒಂದ್ ಕೆಜಿ ಕೂಡ ಕೊಡ್ತಾ ಇಲ್ಲ ಅಂತ ಹೇಳಿ ಜನ ಹಿಡಿಶಾಪ ಹಾಕ್ತಾ ಇದ್ದಾರೆ. ಎಲ್ಲಿ ಹೋಗ್ತಿದೆ ಹಾಗಾದ್ರೆ ಬಡವರ ಹೊಟ್ಟೆ ಸೇರ್ಬೇಕಾಗಿದ್ದ ಅಕ್ಕಿಯನ್ನು? ಪ್ರಶ್ನೆಯನ್ನ ಹೊತ್ತು republic kannada ಈ ಬಗ್ಗೆ ತನಿಖಾ ವರದಿಗಾರಿಕೆಯನ್ನ ಪ್ರಾರಂಭ ಮಾಡಿದಾಗ ನಮಗೆ ಸೆರೆ ಸಿಕ್ಕಿರುವ ದೃಶ್ಯಗಳು ಬಹಳ ಕ್ಲಿಯರ್ ಆಗಿ ಹೇಳ್ತಾ ಇದೆ. ಬಿಪಿಎಲ್ ಕಾರ್ಡ್ದಾರರಿಗೆ ಸಿಗಬೇಕಾಗಿದ್ದ ಅಕ್ಕಿ ಕಳ್ಳರ ಹೊಟ್ಟೆ ತುಂಬಿಸ್ತಾ ಇದೆ, ಕಳ್ಳರ ಜೋಬು ತುಂಬಿಸ್ತಾ ಇದೆ ಅಂತ ಹೇಳಿ. ನನ್ನ ಕಲೀಗ್ ದೀಪ್ತಿ ತೋಳ್ಪಾಡಿ ನ್ಯಾಯಬೆಲೆ ಅಂಗಡಿಗಳ ಮುಂದೆ ಯಾವ ರೀತಿ ಇದೆ ಪರಿಸ್ಥಿತಿ ಅನ್ನೋದ್ರ ಒಂದು ಪ್ರತ್ಯಕ್ಷ ವರದಿಯನ್ನ ನೀಡಿದ್ದಾರೆ, ಗಮನಿಸಿ.
ಗ್ಯಾರಂಟಿ ಯೋಜನೆಯಿಂದ ಸರ್ಕಾರ ಕೈ ಸುಟ್ಕೊಂಡಿದೆ ಅನ್ನೋ ಆರೋಪದ ಮಧ್ಯೆ ಇದೀಗ ಅನ್ನಭಾಗ್ಯದಡಿ ಪಡಿತರರಿಗೆ ಕೊಡಬೇಕಾಗಿದ್ದಂತಹ ಅಕ್ಕಿ ಕೂಡ ವಿತರಣೆ ಮಾಡೋದಕ್ಕೆ ಸರ್ಕಾರಕ್ಕೆ ಕಷ್ಟವಾಗಿದೆ. ಸಾಕಷ್ಟು ಅನ್ನಭಾಗ್ಯ ಕೇಂದ್ರಗಳಲ್ಲಿ, ಪಡಿತರ ಕೇಂದ್ರಗಳಲ್ಲಿ ಇವತ್ತು ಅಕ್ಕಿ ಸ್ಟಾಕ್ ಇಲ್ಲ ಅಂತ ಹೇಳಿ ಬೋರ್ಡ್ಗಳನ್ನ ಹಾಕಿರುವಂತದ್ದು. ಈ ಭಾಗವಾಗಿ ನಾನು ಮಲ್ಲೇಶ್ವರಂನಲ್ಲಿರುವಂತಹ ಒಂದು ಪಡಿತರ ಕೇಂದ್ರದ ಬಳಿ ಇದ್ದೀನಿ. ಇಲ್ಲೂ ಕೂಡ ಒಂದು ಬೋರ್ಡ್ ನ ಹಾಕೋ ಮೂಲಕ ಅಕ್ಕಿ ಸ್ಟಾಕ್ ಇಲ್ಲ, ಬುಧವಾರದಿಂದ ವಿತರಣೆನ ಮಾಡ್ತೀವಿ ಅಂತ ಹೇಳಿ ಒಂದು ಮನವಿಯನ್ನ, ಒಂದು ಚೀಟಿಯನ್ನ ಅದರ ಮುಂಭಾಗನೆ ಅಂಟಿಸಿರುವಂತದ್ದು. ಪ್ರಮುಖವಾಗಿ ಮಂಡ್ಯ, ಶಿವಮೊಗ್ಗ ಹಾಗೆ ಬೆಂಗಳೂರು ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಅನ್ಯ ಅನ್ನಭಾಗ್ಯ ಯೋಜನೆಯಡಿ ಹಂಚಿಕೆ ಮಾಡಲಾಗ್ತಿದ್ದಂತಹ ಅಕ್ಕಿಗೆ ಕೊರತೆ ಉಂಟಾಗಿದೆ. ಹೀಗಾಗಿ ಸಾಕಷ್ಟು ಪಡಿತರ ವಿತರಣಾ ಕೇಂದ್ರಗಳ ಮುಂದೆ ಸ್ಟಾಕ್ ಇಲ್ಲ ಅನ್ನೋ ಒಂದು ಫಲಕವನ್ನ ಅಂಟಿಸಲಾಗಿದೆ. ಆಹಾರ ಇಲಾಖೆಯಿಂದ ಅಂತ್ಯೋದಯ ಮತ್ತೆ ಬಿಪಿಎಲ್ ಕಾರ್ಡ್ ಫಲಾನುಭವಿಗಳಿಗೆ ಮಾರ್ಚ್ನಲ್ಲಿ ಹಂಚಿಕೆ ಆಗಬೇಕಾಗಿದ್ದಂತಹ ನಾಲ್ಕು ಪಾಯಿಂಟ್ ಮೂರು ಲಕ್ಷ ಮೆಟ್ರಿಕ್ ಟನ್ ಅಕ್ಕಿ ಏನಿತ್ತು ಈಗಾಗಲೇ ರಾಜ್ಯದ ಎಲ್ಲಾ ಪಡಿತರ ವಿತರ ವಿತರಣಾ ಕೇಂದ್ರಗಳಿಗೆ ರವಾನೆ ಮಾಡಲಾಗಿದೆ. ಮಾರ್ಚ್ ಹನ್ನೊಂದರಿಂದಲೇ ಆಹಾರ ಧಾನ್ಯಗಳ ವಿತರಣೆ ಆರಂಭ ಕೂಡ ಆಗಿದೆ. ಆದ್ರೆ ಒಂದೆರಡು ದಿನಗಳಲ್ಲೇ ಪಡಿತರ ವಿತರಣಾ ಕೇಂದ್ರಗಳ ಮುಂದೆ ಅಕ್ಕಿ ಇಲ್ಲ ಅನ್ನೋ ಒಂದು ಫಲಕವನ್ನ ಹಾಕಲಾಗಿದೆ ಅಂತ ಹೇಳಿ ಗ್ರಾಹಕರು ಆರೋಪಿಸಿದ್ದಾರೆ. ಅದಕ್ಕೆ ಪುಷ್ಟಿ ಕೊಡುವಂತೆ ಎಲ್ಲಾ ಈ ಒಂದು ಪಡಿತರ ಕೇಂದ್ರಗಳ ಮುಂದೆ ಅಕ್ಕಿ ಸ್ಟಾಕ್ ಇಲ್ಲ ಅನ್ನೋ ಒಂದು ಬೋರ್ಡ್ ನ ಹಾಕಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಕೇಳಿದಂತಹ ಸಂದರ್ಭದಲ್ಲಿ ಏನು ಇದೆಲ್ಲ ತೊಂದರೆ ಆಗ್ತಾ ಇದೆ ಅಂತ ನೋಡುವಂತಹ ಸಂದರ್ಭದಲ್ಲಿ ಫೆಬ್ರವರಿ ಮಾಹೆಯ ಹೆಚ್ಚುವರಿ ಏನು ಐದು ಕೆಜಿ ಅಕ್ಕಿ ಇದೆ, ಅದನ್ನ ಮಾರ್ಚ್ ತಿಂಗಳಲ್ಲೇ ಕೊಡಬೇಕು ಅಂತ ಹೇಳಿ ಬಂದಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಮಾರ್ಚ್ ತಿಂಗಳ ಹತ್ತು ಕೆಜಿ ಅಕ್ಕಿ ಜೊತೆ ಫೆಬ್ರವರಿಯ ಐದು ಕೆಜಿ ಅಕ್ಕಿಯನ್ನ ಸೇರಿಸಿ ಪ್ರತಿ ಫಲಾನುಭವಿಗಳಿಗೆ ಒಟ್ಟು ಹದಿನೈದು ಕೆಜಿ ಅಕ್ಕಿಯನ್ನ ವಿತರಣೆ ಮಾಡಲಾಗಿದೆ. ಇದ್ರ ಇದಕ್ಕೆ ಇದರಿಂದ ಅವಧಿಗೂ ಮುನ್ನ ಅಕ್ಕಿ ದಾಸ್ತಾನು ಖಾಲಿ ಆಗಿದೆ ಅನ್ನೋ ಒಂದು ವಿಚಾರ ಗೊತ್ತಾಗ್ತಾ ಇದೆ. ಮತ್ತೊಂದ್ ಕಡೆ ಈಗಾಗಲೇ ರಾಜ್ಯ ಸರ್ಕಾರ ಬೇಡಿಕೆ ಇರುವಷ್ಟು ಅಕ್ಕಿಯನ್ನ ಸರಬರಾಜು ಮಾಡುವಂತೆ ಭಾರತೀಯ ಆಹಾರ ನಿಗಮಕ್ಕೂ ಕೂಡ ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡಲಾಗಿದೆ, ಹಣ ಕೂಡ ಪಾವತಿ ಮಾಡಲಾಗಿದೆ. ಇನ್ನೆರಡು ಮೂರು ದಿನಗಳಲ್ಲಿ ಅಕ್ಕಿ ಸ್ಟಾಕ್ ತರಿಸ್ತೀವಿ ಅಂತ ಹೇಳಿ ಸರ್ಕಾರ ಆಹಾರ ಇಲಾಖೆ ಪ್ರಮುಖವಾಗಿ ಹೇಳ್ತಾ ಇರುವಂತದ್ದು. ಒಟ್ನಲ್ಲಿ ಮಾರ್ಚ್ ತಿಂಗಳ ಆರಂಭದಲ್ಲೇ ಪಡಿತರದ ಅಕ್ಕಿಯನ್ನ ಕೊಂಡ್ಕೊಳ್ಬೇಕು ಅಂತಹ ಬರುವಂತಹ ಗ್ರಾಹಕರಿಗೆ ಅಕ್ಕಿ ಇಲ್ಲದೆ ಇವತ್ತು ಪರದಾಟವನ್ನ ನಡೆಸ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ದೀಪಕ್ ಜೊತೆ ದೀಪ್ತಿ ತೋಳ್ಪಾಡಿ, republic kannada, ಬೆಂಗಳೂರು.
ಯಾರು ತಪ್ಪಿತಸ್ಥರು ಕಂಡು ಬರ್ತಾರೆ ಎಲ್ಲರ ವಿರುದ್ಧನೂ ಕಾನೂನು ಕ್ರಮ ವಹಿಸ್ತೀವಿ.
ಈಗ ನಿನ್ನೆ ಆಹಾರ ಇಲಾಖೆ ಸಚಿವರೇನೋ ಹೇಳ್ಬಿಟ್ರು ನೋಡಿ, ಬಿಪಿಎಲ್ ಕಾರ್ಡ್ ದಾರರು ತಮ್ಮ ಕೈಗೆ ಸಿಕ್ಕ ಅಕ್ಕಿನ ಮಾರಾಟ ಮಾಡಿದ್ರೆ ಬಿಪಿಎಲ್ ಕಾರ್ಡ್ ಅನ್ನು ರದ್ದು ಮಾಡ್ತೀವಿ ಅಂತ. ಈ ಬಡವರ ಮೇಲೆ ಇಷ್ಟು ಸ್ಟ್ರಿಕ್ಟ್ ಆಕ್ಷನ್ ತಗೊಳಕ್ ನಿರ್ಧಾರ ಮಾಡೋ ಆಹಾರ ಇಲಾಖೆ ಇಂಥ ಇನ್ ಇನ್ ಬಿಟ್ವೀನ್ ಕಳ್ಳರಿದ್ದಾರಲ್ಲ, ಅವ್ರ ಮೇಲೆ ಏನ್ ಆಕ್ಷನ್ ಅಂತ?
ಇಲ್ಲ, ಅವ್ರ ಮೇಲೂ ಆಕ್ಷನ್ ಇದೆ. ಅವ್ರ ಮೇ ಅವ್ರ ಮೇಲೂ ನಾವು ಕಾನೂನು ಕ್ರಮ ವಹಿಸ್ತೀವಿ.
ಹ್ಮ್
ಯಾರು ಡ್ರೈವರು, ಯಾರು ಆ ಲಾರಿ ಓನರ್ ಇದ್ದಾರೆ, ಮತ್ತೆ ಯಾರು ಗುತ್ತಿಗೆದಾರರಿದ್ದಾರೆ, ಅವ್ರ ಮೇಲೂ ಕ್ರಮ ವಹಿಸ್ತೀವಿ.
ಈ ಯಾರ್ ಜವಾಬ್ದಾರಿ ಸರ್ ಇದನ್ನ ಮಾನಿಟರ್ ಮಾಡೋದು? ಆ ಡಿಪೋದಿಂದ ಹೊರಟು ರೇಷನ್ ಅಂಗಡಿವರೆಗೂ ತಲುಪುವವರೆಗೂ ಯಾರ್ ಮಾನಿಟರ್ ಮಾಡ್ತಾರೆ ಇದನ್ನ?
ಆ ಗುತ್ತಿಗೆ ಗುತ್ತಿಗೆ ಆ ಗುತ್ತಿಗೆದಾರರೇ ಜವಾಬ್ದಾರಿ. ಅವ್ರ ಜೊತೆ ಅಗ್ರಿಮೆಂಟ್ ಆಗಿರುತ್ತೆ, ಜಿಲ್ಲಾಧಿಕಾರಿಗಳು ಒಪ್ಪಂದ ಮಾಡ್ಕೊಂಡಿರ್ತಾರೆ.
ಹ್ಮ್
ಎಲ್ಲಿ ಲೋಡಿಂಗ್ ಪಾಯಿಂಟ್ ಇದೆ, ಲೋಡಿಂಗ್ ಪಾಯಿಂಟ್ ಇಂದ ಅನ್ಲೋಡಿಂಗ್ ಪಾಯಿಂಟ್ ತನಕನೂ ಅವ್ರದೇ ಅವರ ಜವಾಬ್ದಾರಿಯಲ್ಲೇ ಅವರು ಸಾಗಾಣಿಕೆ ಮಾಡ್ಬೇಕು ಅಂತ ಒಪ್ಪಂದ ಆಗಿರುತ್ತೆ.
ಕೇವಲ ಗುತ್ತಿಗೆದಾರರು ಮಾತ್ರನಾ?
ಅದು ಉಲ್ಲಂಘನೆ ಆದ್ರೆ ಅದರಲ್ಲಿ ಅದ್ರ ಪ್ರಕಾರ ನಾವು
ಆಹಾರ ಇಲಾಖೆಯವ್ರದ್ದು ಯಾರ್ದು ಜವಾಬ್ದಾರಿ ಇರೋದಿಲ್ವಾ?
ಅಲ್ಲ, ಇಲಾಖೆ ಇರ್ ಇಲಾಖೆಯಿಂದ ಇರುತ್ತೆ, ಆದ್ರೆ ಒಪ್ಪಂದದ ಪ್ರಕಾರ.